ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯ ಬಂಗಾರಪೇಟೆ ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ. ರಾಜ್ಯಾಧ್ಯಕ್ಷರಾದ ಪಟಾಪಟ್ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಜಿಲ್ಲಾ ಸಂಸ್ಥಾಪಕ ಅಧ್ಯಕ್ಷರಾದ ಪಿವಿಸಿ ಕೃಷ್ಣಪ್ಪ ಅವರ ಉಸ್ತುವಾರಿಯಲ್ಲಿ ಮತ್ತು ಪಿವಿಸಿ ಮಣಿ ಜಿಲ್ಲಾಧ್ಯಕ್ಷರ ಅವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಇಂದು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಮಣಿ ನೇತೃತ್ವದಲ್ಲಿ ಎಲ್ಲಾ ನೂತನ ಪದಾಧಿಕಾರಿಗಳಿಗೆ ಸಂಘದ ಶಾಲು ಹೊದಿಸಿ ಅಧಿಕಾರವನ್ನ ನೀಡಲಾಯಿತು. ನೂತನವಾಗಿ ತಾಲೂಕು ಅಧ್ಯಕ್ಷರಾಗಿ ಸಿ ರವಿ, ಕಾರ್ಯಾಧ್ಯಕ್ಷರಾಗಿ ಮುನಿವೆಂಕಟಪ್ಪ, ಪ್ರಧಾನ ಕಾರ್ಯದರ್ಶಿ ವಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ವಸಂತ್ ಕುಮಾರ್, ಖಜಾಂಚಿಯಾಗಿ ಬಿಕೆ ಬಾಬು, ಗೌರವ ಗೌರವಾಧ್ಯಕ್ಷರಾಗಿ ಗೌತಮ್ ನಗರ ಶ್ರೀನಿವಾಸ್, ತಾಲೂಕು ಕಾರ್ಯದರ್ಶಿಯಾಗಿ ಶ್ರೀನಿವಾಸ್, ಹರಿ, ದಿನಕರ್, ನವೀನ್ ಕುಮಾರ್ ಹಾಗೂ ನಗರ ಘಟಕಕ್ಕೆ ನಗರಾಧ್ಯಕ್ಷರಾಗಿ ಎಲ್ ಶ್ರೀನಿವಾಸ್, ಕಾರ್ಯಾಧ್ಯಕ್ಷರಾಗಿ ಆನಂದ್, ಉಪಾಧ್ಯಕ್ಷರಾಗಿ ಕಿಶನ್, ಖಜಾಂಚಿಯಾಗಿ ಗಂಗಾಧರ, ಕಾರ್ಯದರ್ಶಿ ಚರಣ್, ಸಾಗರ್, ನಂದೀಶ್, ಮಂಜು ಆಯ್ಕೆಯಾದರು.
ಇವತ್ತಿನ ದಿವಸ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಯ ಪದಾಧಿಕಾರಿಗಳ ಆಯ್ಕೆ ಏರ್ಪಡಿಸಲಾಗಿದೆ. ಪತ್ರಕರ್ತರ ಸಂಪಾದನೆ ಮತ್ತು ತಾಲೂಕು ವಿಷಯ ದಿನಾಂಕ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಜಾ ವಿಮೋಚನಾ ಚಳವಳಿ ಸಂಘ ರಿ ನೂರ ಎಪ್ಪತ್ತೈದು one seventy five ninety eight ninety nine ಸಂಘಟನೆಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಾ ಇದ್ವಿ. ರಾಜ್ಯಾಧ್ಯಕ್ಷರಾದ ಪಟಾಪಟ್ ನಾಗರಾಜ್ರವರ ರಾಜ್ಯ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಸಂಸ್ಥಾಪಕ ಅಧ್ಯಕ್ಷರಾದ ಪಿ ವಿ ಸಿ ಕೃಷ್ಣಪ್ಪರವರ ಉಸ್ತುವಾರಿಯಲ್ಲಿ ಪಿ ವಿ ಸಿ ಮಣಿ ಜಿಲ್ಲಾಧ್ಯಕ್ಷರಾದ ನೇತೃತ್ವದಲ್ಲಿ ಈ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗುತ್ತಿದೆ. ಈ ಪದಾಧಿಕಾರಿಗಳು ಇವತ್ತಿಂದ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಯಲ್ಲಿ ಮುಖಂಡರನ್ನು ಆಯ್ಕೆ ಮಾಡ್ತಾ ಇದ್ದೀವಿ. ಅವರು ಇನ್ನ ಈ ಮೂರು ವರ್ಷಗಳ ಕಾಲ ಅವರಿಗೆ ಈ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಯಲ್ಲಿ ಹೋರಾಟಗಳು ಮಾಡ್ತಾ ಮುಂದುವರಿಯಲು ನಾವು ಅಧಿಕಾರ ಪತ್ರವನ್ನು ಕೊಡ್ತಾ ಇದ್ದೀವಿ. ಇವಾಗ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಯ ಪದಾಧಿಕಾರಿಗಳನ್ನ ಒಬ್ಬೊಬ್ಬರಾಗಿ ನಾವು ಹೆಸರನ್ನು ಕರಿತೀವಿ. ಅವ್ರು ಬಂದು ಇಲ್ಲಿ ನಿಂತ್ಕೊಂಡು ನಮ್ಮ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಯ ಶಾಲನ್ನು ನಾವು ಹಾಕಿ ನಾವು ಬರ್ಮಾಡ್ಕೊಂತ ಇದ್ದೀವಿ. ನಾರಾಯಣ ಸ್ವಾಮಿ ಅವರು ನೇತೃತ್ವದಲ್ಲಿ ಅವರು ಒಂದು ಶಾಲನ್ನು ಹಾಕ್ತಾ ಇದ್ದೀವಿ.
ಮತ್ತು ಅಧ್ಯಕ್ಷರಾಗಿ ಸಿ ರವಿ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಮುನಿಯಪ್ಪ ಅವರು ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದಾರೆ. ತಾಲೂಕು ಪ್ರಧಾನ ಆಯ್ಕೆ ಮಾಡ್ತಾ ಇದ್ದಾರೆ. ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಬಂಧುಗಳೇ, ಇವತ್ತೇನು ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆ ಪದಾಧಿಕಾರಿಗಳ ಆಯ್ಕೆ ಮಾಡಿದ್ದೀವಿ. ಪದಾಧಿಕಾರಿಗಳ ಆಯ್ಕೆಯಲ್ಲಿ ಆಯ್ಕೆದಂಥ ಎಲ್ಲ ಮುಖಂಡರಿಗೂ ಜೈ ಭೀಮ್ ವಂದನೆಗಳನ್ನು ನಾನು ತಿಳಿಸುತ್ತಾ, ಪ್ರಜಾ ವಿಮೋಚನಾ ಚಳವಳಿ ಹೋರಾಟಗಳು ಯಾವ ರೀತಿ ಮಾಡ್ಕೊಂಡು ಬಂದಿದೆಯೋ ಅದೇ ರೀತಿ ಇನ್ನೂ ಬಲಿಷ್ಠವಾದ ಹೋರಾಟಗಳನ್ನು ಮಾಡಿ ನಮ್ಮ ಮುಖಂಡರೆಲ್ಲ ಸೇರಿ ಯಾವ ರೀತಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದಂಥ ಸಂಘಟನೆ, ಶಿಕ್ಷಣ ಸಂಘಟನೆ ಹೋರಾಟ, ಸಂಘಟನೆ ಆದರೂ ನೀವು ಬಲಪಡಿಸಿ ನಿಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಘಟನೆ ಹುಟ್ಟಾಕ್ತಾರೆ. ಅದೇ ರೀತಿ ಸಂಘಟನೆ ಮಾಡ್ಕೊಂಡು ಇವತ್ತು ನಮ್ಮ ಹಕ್ಕುಗೋಸ್ಕರ ನಾವು ಹೋರಾಡಬೇಕು. ಸಂಘಟನೆ ಕಳೆದೋದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಉಳಿಗಾಲಿಲ್ಲ. ಯಾಕಪ್ಪ ಉಳಿಗಾಲಲ್ಲ ಅಂದರೆ, ಇವಾಗಿರ್ತಕ್ಕಂಥ ರಾಜಕಾರಣಿಗಳು ನಮ್ಮ ಓಟನ್ನು ಪಡ್ಕೊಂಡು ನಮ್ಮ ರಿಸರ್ವೇಷನಲ್ಲಿ ಗೆದ್ದು ನಮ್ಮ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ನೀನು ಏನಾದರೂ ಮಾಡು ಅಂತ ಬ್ಯಾಕ್ ಸೊಸೈಟಿ ಅಂತ ಹೇಳ್ತಾರೆ. ಅದಕ್ಕೆ ನೀವೇನಾದರೂ ಅವ್ರಿಗೆ ಮಾಡಿ ನಿಮ್ಮವ್ರನ್ನೊಬ್ಬರನ್ನ ಗೆಲ್ಲಿಸಿ ಅವ್ರನ್ನ ಏನಾದರೂ ಅವ್ರ ಹತ್ರದಿಂದ ಏನಾದರೂ ಪಡ್ಕೊಂಡು ನೀವು ಡೆವಲಪ್ಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ರೆ ಯಾವ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಯಾರನ್ನೂ ಅವರು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಅವರಾಗಿ ಅವರು ಡೆವಲಪ್ಮೆಂಟ್ ಮಾಡ್ತಾ ಇರ್ತಾರೆ. ಹಂಗಾಗಿ ಅವ್ರ ಮುಖ ಅವರ ವಿರುದ್ಧ ನಾವು ಸಂಘಟನೆ ಕಟ್ಟಬೇಕು. ಯಾರೋ ಒಬ್ರು ಹೇಳ್ತಾರೆ ಸಂಘಟನೆ ಇಲ್ಲ, ಸಂಘಟನೆ ಎಲ್ಲ ನಸಿಜಿ ಹೋಗೈತಂತ. ಸೂರ್ಯ ಎಷ್ಟು ವರ್ಷಗಳ ಕಾಲ ಇರ್ತಾನೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಿರ್ತಕ್ಕಂಥ ಸಂವಿಧಾನ ಎಷ್ಟು ವರ್ಷ ಉಳಿಗ ಉಳಿತಾ ಇರ್ತದೋ ಅಷ್ಟು ವರ್ಷ ಸಂಘಟನೆಗಳು ಒಂದಲ್ಲ ಒಂದು ಕಡೆ ಕೂಗಾಡ್ತಾನೆ ಇರ್ತದೆ. ಆ ಸಂಘಟನೆಗಳನ್ನ ದಮನ ಮಾಡೋದಕ್ಕೆ ಯಾರ ಕೈಯಲ್ಲೂ ಆಗಲ್ಲ. ನೀವು ಸಂಘಟನೆ ಮುಖಂಡರು ಅರ್ಥ ಮಾಡ್ಕೊಳ್ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ವಿದ್ಯೆ ಯಾವ ರಾಜಕಾರಣಿ ಆಗ್ಲಿ, ಯಾವ ಅಧಿಕಾರಿ ಆಗ್ಲಿ, ಈ ಪೆನ್ನಲ್ಲಿ ನಾವು ಅವ್ರಿಗೇನು ತಕ್ಕ ಪಾಠವನ್ನು ಕೊಡ್ಬೋದು. ಹೋರಾಟ ಮಾಡಬೇಕು. ಹೋರಾಟ ಆಗದಿದ್ದ ಪಕ್ಷದಲ್ಲಿ ಅವ್ರಿಗೆ ಯಾವ ರೀತಿ ನಾವು ಉತ್ತರ ಕೊಡ್ಬೇಕಂತ ನಾವು ಈ ಪೆನ್ ಮುಖಾಂತರ ನಾವು ಉತ್ತರ ಕೊಡಬೇಕು. ಹಂಗಾಗಿ ನಿಮ್ಗೆಲ್ಲ ವಿಷಯ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಯಾರಿಗೂ ಅಂಜಬೇಡ್ರಿ. ನಿಮ್ಮ ಹೋರಾಟ ನೆಲ, ಜಲ, ಭಾಷೆ ಅನ್ಯಾಯದ ವಿರುದ್ಧ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆ ನಾಯಕರು ಕೂಗಾಗ್ಬೇಕು. ನೀವು ಯಾರಿಗೂ ಅಂಜಬೇಡ್ರಿ, ಯಾವ ಅಧಿಕಾರಿಗೂ ಭಯ ಪಡ್ಬೇಡ್ರಿ. ಅಧಿಕಾರಿಗಳಿಗೆ ಹೇಳ್ಬೋದು ನಾನಿದ್ದೀನಿ, ಸಂಘಟನೆಯವ್ರು ಭಯ ಪಡ್ಬೇಡ ಅಂತ ಯಾರು. ಆದ್ರೆ ವಿವೇಕಿ ಅಲ್ಲ, ಅವಿವೇಕಿ ಅಲ್ಲ, ಸಂಘಟನೆಯವ್ರ ಹತ್ರ ಇಟ್ಕೊಂಡ್ರೆ ಉಳಿಗಾಲ ಇಲ್ಲ. ಯಾವುದೇ ಒಂದು ಎಂ ಎಲ್ ಎ ಆಗ್ಲಿ, ಎಂ ಪಿಗಳಾಗ್ಲಿ, ಇಡೀ ರಾಜ್ಯವನ್ನೇ ಎದುರಿಸ್ತಕ್ಕಂಥ ಸಂಘಟನೆಗಳು ಎಷ್ಟೋ ಕೆಲಸಗಳು ಮಾಡಿವೆ. ಹಂಗಾಗಿ ನಮ್ಮ ಪ್ರಜಾ ವಿಮೋಚನಾ ಚಳವಳಿಗೆ ಈ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.